ಹಲೋ ಎವ್ರಿವನ್, ಮೂವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಎ ಬಿ ವ್ಯಾಸವಾಗಿರುವ ವೃತ್ತದ ಕೇಂದ್ರ ಎರಡು ಕೊಮ ಮೈನಸ್ ಮೂರು ಮತ್ತು ಬಿಯು ಒಂದು ಕೊಮ ನಾಲ್ಕು ಆದರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈಗ ಎ ಬಿ ಅನ್ನುವಂತಹದ್ದು ವೃತ್ತದ ವ್ಯಾಸ ಅಂತ ಕೊಟ್ಟಿದ್ದಾರೆ. ಇದು ವೃತ್ತ ಅಂತ ಅಂದ್ರೆ ವ್ಯಾಸ ಈ ರೀತಿಯಾಗಿ ಕೇಂದ್ರದ ಮೂಲಕ ವೃತ್ತದ ಪರಿಧಿಯ ಎರಡು ಬೇರೆ ಬೇರೆ ಬಿಂದುಗಳನ್ನ ಸೇರುವಂತಹ ಒಂದು ಸರಳ ರೇಖೆ ಅಲ್ವಾ? ಸೊ ಇದನ್ನ ಎ ಅಂತ ತಗೊಂಡ್ರೆ, ಇದು ಬಿ ಅಂತ ಅಂದ್ರೆ ವೃತ್ತದ ಕೇಂದ್ರ ನಾವಿದನ್ನ ಪಿ ಅಂತ ತಗೊಂಡ್ರೆ ಇದರ ಒಂದು ನಿರ್ದೇಶಾಂಕ ಎರಡು ಕೊಮ ಮೈನಸ್ ಮೂರು. ಹಾಗೆ ಬಿ ಒಂದು ಕೊಮ ನಾಲ್ಕು ಅಂತ ಕೊಟ್ಟಿದ್ದಾರೆ. ಎ ಏನು ಅಂತ ಕೇಳಿರೋದು. ಸೊ ನಾವಿಲ್ಲಿ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋದಿಕ್ಕೆ ಬಳಸುವಂತಹ ಸೂತ್ರ ಎಂ ಎಕ್ಸ್ ಕೊಮ ವೈ ಸಮ x one plus x two by two comma y one plus y two by two. So ಇಲ್ಲಿ ನಮಗೆ ಎಕ್ಸ್ ಒನ್ ವೈ ಒನ್ ಬೆಲೆ ಗೊತ್ತಿಲ್ಲ, ಬಟ್ ಎಕ್ಸ್ ವೈ ಕೊಟ್ಟಿದ್ದಾರೆ, ಅದು ಎರಡು ಕೊಮ ಮೈನಸ್ ಮೂರು ಅಂತ ಕೊಟ್ಟಿದ್ದಾರೆ. ಸಮ ಎಕ್ಸ್ ಒನ್ ಬೆಲೆ ಗೊತ್ತಿಲ್ಲ, ಸೊ ಎಕ್ಸ್ ಒನ್ ಅನ್ನ ಹಾಗೆ ಇಟ್ಕೊಳ್ಳೋಣ. ಎಕ್ಸ್ ಟೂ ಬೆಲೆ ಒಂದು ಬೈ ಎರಡು ಕೊಮ ವೈ ಒನ್ ಬೆಲೆ ಗೊತ್ತಿಲ್ಲ, ವೈ ಟೂ ಬೆಲೆ ನಾಲ್ಕು ಬೈ ಎರಡು. ಸೊ ಈ ಒಂದು ಎಕ್ಸ್ ಒನ್ ಪ್ಲಸ್ ಒಂದನ್ನ ಎಕ್ಸ್ ನಿರ್ದೇಶಾಂಕಕ್ಕೆ ಸಮ ಅಂತ ತಗೊಂಡ್ರೆ ಎಕ್ಸ್ ಒನ್ ಪ್ಲಸ್ ಒಂದು ಬೈ ಎರಡು ಸಮ ಎರಡು. ಅದೇ ರೀತಿ ವೈ ನಿರ್ದೇಶಾಂಕಕ್ಕೆ ಇದನ್ನ ಸಮ ಅಂತ ತಗೊಂಡ್ರೆ ಮೈನಸ್ ಮೂರು, ಎರಡನೇ ಭಾಗವನ್ನ ಸಮ ಅಂತ ತಗೊಂಡ್ರೆ ಇಲ್ಲಿಂದ ನಾವು ಎಕ್ಸ್ ಒನ್ ಮತ್ತೆ ವೈ ಒನ್ ಬೆಲೆಗಳನ್ನ ಕಂಡುಹಿಡಿಬಹುದು. ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ ಪ್ಲಸ್ ಒನ್ ಸಮ ನಾಲ್ಕು ಅಂತ ಸಿಗತ್ತೆ. ಸೊ ಎಕ್ಸ್ ಸಮ ನಾಲ್ಕು ಮೈನಸ್ ಒಂದಾಗಿರತ್ತೆ, ಎಕ್ಸ್ ಬೆಲೆ ಮೂರು. ಅದೇ ರೀತಿ ಇಲ್ಲಿ ಓರೆ ಗುಣಾಕಾರವನ್ನ ಮಾಡಿದಾಗ ವೈ ಒನ್ ಪ್ಲಸ್ ನಾಲ್ಕು ಸಮ ಎರಡು ಇಂಟು ಮೈನಸ್ ಮೂರು ಇರೋದಕ್ಕೆ ಇದು ಮೈನಸ್ ಆರು ಆಗತ್ತೆ. ಸೊ ವೈ ಒನ್ ಸಮ ಮೈನಸ್ ಆರು, ಈ ಪ್ಲಸ್ ನಾಲ್ಕು ಈ ಕಡೆ ಹೋದಾಗ ಮೈನಸ್ ನಾಲ್ಕು ಆಗತ್ತೆ. ಸೊ ವೈ ಒನ್ ಬೆಲೆ ಮೈನಸ್ ಹತ್ತು. So x one comma y one ಏನಾಗತ್ತೆ? ಮೂರು ಕೊಮ ಮೈನಸ್ ಹತ್ತು.